ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಸ್ವಾಮಿ ಶರಣಂ. ದೇವರ ನಾಡು ಕೇರಳ. ಕೇರಳದಲ್ಲಿನ ಪವಿತ್ರವಾದ ದೈವಿಕವಾದ ತಾಣ ಶಬರಿಮಲೆ. ಕೋಟ್ಯಾಂತರ ಭಕ್ತರು ಮಂಡಲ ಕಾಲ ವ್ರತವನ್ನು ಆಚರಿಸಿ ಪವಿತ್ರವಾದ ಇರುಮುಡಿಯನ್ನು ಕಟ್ಟಿಕೊಂಡು ಆ ಕಲಿಯುಗ ವರದನನ್ನು ಕಾಣಲು ಕೇರಳದ ಪದನಂತಿಟ್ಟ ಜಿಲ್ಲೆಯ ಶಬರಿಮಲೆ ಕ್ಷೇತ್ರಕ್ಕೆ ಬರುತ್ತಾರೆ. ಅದು ಅವರ ಪಾಲಿಗೆ ಭೂಲೋಕದ ಸ್ವರ್ಗ, ಭೂಲೋಕದ ವೈಕುಂಠ, ಭೂಲೋಕದ ಕೈಲಾಸ. ಆದರೆ ಬಹುಪಾಲು ಭಕ್ತರಿಗೆ ಅದು ಒಂದು ಧಾರ್ಮಿಕ ತಾಣವಾದರೆ, ಕೆಲ ವ್ಯಕ್ತಿಗಳಿಗೆ ಅದು ತಮ್ಮ ಜೀವನಕ್ಕೆ ಆಸರೆ. ಆ ಆಸರೆಯ ತಾಣ ಶಬರಿಮಲೆ. ಶಬರಿಮಲೆ ಯಾತ್ರೆಯನ್ನ ಮಾಡುವ ಯಾತ್ರಾರ್ಥಿಗಳ ಬಾಯಲ್ಲಿ ಓಂ ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿ ಶರಣಂ ಎಂಬ ಶರಣುಘೋಷವನ್ನು ಹೊರತುಪಡಿಸಿ ಬೇರೇನನ್ನೂ ಆ ಒಂದು ದೈವಿಕ ತಾಣದಲ್ಲಿ ನಿರೀಕ್ಷಿಸದಂತಹ ಮಹೋನ್ನತವಾದ ದೈವಿಕ ತಾಣ ಶಬರಿಮಲೆ. ಆ ಶಬರಿಮಲೆಯಲ್ಲಿ ತಮ್ಮ ಜೀವನಕ್ಕೆ ಪರಿಶ್ರಮವಾಗಿ ತಮ್ಮನ್ನು ತಾವು ಆ ತಮ್ಮ ದೇಹವನ್ನು ದಂಡಿಸಿ ಆ ಶಬರಿಮಲೆ ಕ್ಷೇತ್ರದಲ್ಲಿ ಜೀವನಕ್ಕಾಗಿ, ತಮ್ಮ ಜೀವನದ ಒಂದು ಪರಿಪಾಠಕ್ಕಾಗಿ ಯಾವ ರೀತಿ ಶ್ರಮವನ್ನು ವಹಿಸುತ್ತಾರೆ ವ್ಯಕ್ತಿಗಳು ಎಂಬುದನ್ನು ತಿಳಿಸಲಿಕ್ಕೆ ಹೋದರೆ ಹಂತ ಹಂತವಾಗಿ ಪ್ರತಿಯೊಂದು ವಿಚಾರವನ್ನು ತಿಳಿಸಬೇಕಾಗುತ್ತೆ. ಅಂತಹ ಒಂದು ವಿಚಾರವನ್ನು ಈ ನಿಮ್ಮ V S S media channel ಇಂದು ಪ್ರಸ್ತುತಪಡಿಸ್ತಾ ಇದೆ. ದಯಮಾಡಿ ಧಾರ್ಮಿಕವಾಗಿ ಶಬರಿಮಲೆ ಕ್ಷೇತ್ರವನ್ನು ನೋಡುವಂತಹ ನಮ್ಮ ಸ್ವಾಮಿಗಳು ಆ ಕ್ಷೇತ್ರದಲ್ಲಿ ಎಷ್ಟು ಶ್ರಮವಹಿಸಿ ಯಾವ ರೀತಿ ಕಥೆಯೆಲ್ಲ ಜೀವನ ಎಂದು ಆ ಜೀವನದ ವ್ಯಥೆಯನ್ನು ನೀಗಿಸಿಕೊಳ್ಳಲು ಶ್ರಮವಹಿಸುವ ವ್ಯಕ್ತಿಗಳ ಪಾಡು ಹೇಗಿರುತ್ತದೆ ಎಂಬುದನ್ನು ನೋಡೋಣ ಬನ್ನಿ. ಸ್ವಾಮಿ ಶರಣಂ. ಶಬರಿಮಲೆ ಯಾತ್ರೆಯಲ್ಲಿ ಪ್ರತಿಯೊಬ್ಬ ಯಾತ್ರಿಕರು ತೆಂಗಿಗೆ ಮಹತ್ವವನ್ನು ಕೊಡ್ತೀರ. ಯಾಕೆಂದರೆ ಪವಿತ್ರವಾದ ಇರುಮುಡಿಯಲ್ಲಿ ತುಪ್ಪವನ್ನು ಕೊಂಡೊಯ್ಯುವುದು ಆ ಕಲ್ಪತರುವಿನ ಆ ಒಂದು ತೆಂಗಿನಲ್ಲಿ. ಅದರಂತೆ ಅಡಿ ಅಡಿಗೂ ಕೂಡ ಆ ಒಂದು ಈಡುಗಾಯಿಯನ್ನು ನಾವು ಶಬರಿಮಲೆ ಯಾತ್ರೆಯನ್ನು ಪ್ರಾರಂಭ ಮಾಡಿದಿಂದ, ಅಂದರೆ ಮನೆಯ ಆ ಒಂದು ಹೊರಬರುವ ಕ್ಷಣದಿಂದ ಈಡುಗಾಯನ್ನು ಹೊಡಿತೀವಿ ಮತ್ತು ಹಂತ ಹಂತವಾಗಿ ಆ ಕ್ಷೇತ್ರದ ಪರಮ ಪವಿತ್ರವಾದ ಘಟ್ಟಗಳಲ್ಲಿ ಆ ಈಡುಗಾಯನ್ನು ಹೊಡಿತೀವಿ. ಈ ಈಡುಗಾಯಿಗೂ ಈ ಕಥೆಯೆಲ್ಲ ಜೀವನ ಈ ಶ್ರಮಕ್ಕೂ ಒಂದು ನಿಕಟವಾದ ಸಂಬಂಧವಿದೆ. ಆ ಸಂಬಂಧವನ್ನು ನೋಡೋಣ. ಸ್ವಾಮಿ ಶರಣಂ.
Sabarimala ಯಾತ್ರಿಕರೆಲ್ಲರೂ ಕೂಡ ಆ ಒಂದು ತೆಂಗಿನಕಾಯಿಯನ್ನ ಹೊಡೆಯುವ ಒಂದು ಸಂಪ್ರದಾಯ ಪ್ರಮುಖವಾಗಿ ಪಂಪಾ ಗಣಪತಿ, ಶಬರಿಪೀಠ, ಸತ್ಯವಾದ ಹೊನ್ನು ಹದಿನೆಂಟು ಮೆಟ್ಟಿಲಿನ ಬಳಿ ವಾಡಿಕೆಯಾಗಿ ಆ ಮತ್ತು ಸಂಪ್ರದಾಯವಾಗಿ ಮತ್ತು ನಮ್ಮ ಪ್ರಾರ್ಥನೆಯನ್ನ ಆ ಭಗವಂತನಿಗೆ ಸಲ್ಲಿಸುವ ಒಂದು ಪರಿಯಾಗಿ ಮುಂದುವರೆದುಕೊಂಡು ಬರ್ತಿದೆ. ಈಗ ತಾವು ನೋಡುತ್ತಿರುವ ದೃಶ್ಯದಲ್ಲಿ ಈ ವ್ಯಕ್ತಿಯ ಹೆಸರು ವಿಷ್ಣು. ಈ ವ್ಯಕ್ತಿ ಆ ಎಲ್ಲ ಆ ಇಂತಹ ಕಾರ್ಯವನ್ನು ನಡೆಸುವಂತಹ ಆ ಒಂದು ಮಹಾನುಭಾವರ ಪ್ರತಿನಿಧಿಯಾಗಿ ನಾವಿಲ್ಲಿ ಪ್ರಸಾರ ಮಾಡ್ತಾ ಇದ್ದೀವಿ ಈ ವಿಚಾರವನ್ನ. ಈ ವಿಷ್ಣು ತಲೆಯ ಮೇಲೆ ಹೆಲ್ಮೆಟ್ ಅನ್ನ ಧರಿಸಿ ಈ ಒಂದು ಕಾರ್ಯಕ್ಕೆ ಇಳಿತಾ ಇದ್ದಾರೆ. ಈ ತಾವು ಕಾಯಿ ಒಡೆಯುವುದಕ್ಕೂ ಇವರು ಇರುಮುಡಿಯ ಆ ಒಂದು ಹೆಲ್ಮೆಟ್ ಅನ್ನ ಧರಿಸುವುದಕ್ಕೂ ಏನು ಸಂಬಂಧ ಎಂಬುದನ್ನು ತಿಳಿಸುವುದಾದರೆ, ನಾವುಗಳು ನಮ್ಮ ಭಕ್ತಿಪೂರ್ವಕವಾಗಿ ನಮ್ಮ ಕೋರಿಕೆಯನ್ನ ಭಗವಂತನಿಗೆ ಸಲ್ಲಿಸುವುದಕ್ಕಾಗಿ ನಾವು ಆ ಕ್ಷೇತ್ರಕ್ಕೆ ಬಂದಿರುವ ಕುರುಹಾಗಿ ಆ ಕಾಯಿಯನ್ನ ಹೊಡೆಯುತ್ತೇವೆ. ಆದರೆ ಆ ಕಾಯಿಯನ್ನ ಒಡೆಯುವಾಗ ನಮ್ಮ ಮನದಲ್ಲಿ ಭಕ್ತಿಯ ಒಂದು ಪ್ರತೀಕವನ್ನ ಹೊರತುಪಡಿಸಿ ಬೇರೆ ಯಾವುದೇ ಉದ್ದೇಶ ಅಥವಾ ಬೇರೊಂದು ಮನಾಭಿಪ್ರಾಯವು ನಮ್ಮಲ್ಲಿ ಇರುವುದಿಲ್ಲ. ಆದರೆ ಹೆಲ್ಮೆಟ್ ಧರಿಸಿ ಅವರು ಅಲ್ಲಿಗೆ ಕಾರ್ಯನಿರ್ವೃತರಾಗುವಂತಹ ಇಂತಹ ಕಾರ್ಮಿಕರು, ಇಂತಹ ಆ ಒಂದು ಸೇವೆಯನ್ನ ಮಾಡುವವರ ಪಾಡು ಹೇಗಿರುತ್ತದೆ ಎಂಬುದನ್ನು ನೋಡುವುದಾದರೆ, ಸವಿಸ್ತರವಾಗಿ ನೋಡುವುದಾದರೆ, ನಿಜಕ್ಕೂ ಶಬರಿಮಲೆ ಅನ್ನೋದು ನಮಗೆ ಒಂದು ಧಾರ್ಮಿಕ ಕೇಂದ್ರ, ಅವರಿಗೆ ಜೀವನದ ಬಹುಮುಖ್ಯವಾದ ಅವಿಭಾಜ್ಯ ಅಂಗವಾಗಿ ಆ ಶಬರಿಮಲೆ ಅವರ ಪಾಲಿಗೆ ಆ ಅನ್ನದಾತನ ಕೇಂದ್ರವಾಗಿದೆ. ತಲೆಯ ಮೇಲೆ ಇರುಮುಡಿಯನ್ನ ಹೊತ್ತು ಆ ಒಂದು ಕಾಯಿಯನ್ನ ಒಡೆಯುವ ಆ ಒಂದು ಪ್ರಸಂಗದಲ್ಲಿ ನಮ್ಮ ಮನಸ್ಸಿನಲ್ಲಿ ಆ ಸ್ವಾಮಿ ಅಯ್ಯಪ್ಪ ಮತ್ತು ಭಕ್ತಿಯನ್ನ ಹೊರತುಪಡಿಸಿ ಬೇರೇನು ನಮಗೆ ತೋಚುವುದಿಲ್ಲ. ಆದರೆ ಈ ವ್ಯಕ್ತಿ ತಾ ನಾವುಗಳು ಒಡೆಯುವ ಕಾಯಿಯನ್ನೆಲ್ಲ ಒಂದು ಕಡೆ ಕ್ರೋಢೀಕರಿಸಿ ಅದನ್ನು ತೆಗೆದುಕೊಂಡು ಬೇರೊಂದು ಕಡೆ ಕೊಟ್ಟು ಆ ಒಂದು ಕಾರ್ಯದಲ್ಲಿ ನಿರತರಾಗಿದ್ದಾರೆ. ತಾವುಗಳು ಗಮನಿಸಬಹುದು, ನಾವು ಹೊಡೆಯುವ ಆ ಕಾಯಿಯ ಹೊಡೆತ ಆ ಸ್ವಾಮಿಯ ಭುಜಕ್ಕೆ, ಆ ಒಂದು ಮೊಣಕೈಗೆ ಮತ್ತು ತಲೆಗೂ ಬೀಳ್ತಾ ಇದೆ. ಆದರೆ ತಲೆಗೆ ಪೆಟ್ಟಾದರೆ ತನಗೆ ಬಹಳ ಹಾನಿಕರವಾದ, ಜೀವಕ್ಕೆ ಹಾನಿಕರವಾದ ಒಂದು ಪ್ರಸಂಗ ಒದಗುತ್ತದೆ ಎಂಬ ಒಂದು ಕಾರಣಕ್ಕಾಗಿ ಹೆಲ್ಮೆಟ್ ಅನ್ನು ಧರಿಸಿದ್ದಾರೆ. ಬೇರೆ ಯಾವುದೇ ಭಾಗಕ್ಕೆ ಯಾವುದೇ ರಕ್ಷಣೆಯ ಸಾಮಗ್ರಿಗಳನ್ನು ಈ ವ್ಯಕ್ತಿ ಧರಿಸಿರುವುದಿಲ್ಲ. ಆದರೆ ಆ ವ್ಯಕ್ತಿಗೆ ನಾವು ಭಕ್ತಿಯಿಂದ ಒಡೆಯುವ ಕಾಯಿಯ ಏಟು ಆ ವ್ಯಕ್ತಿಗೆ ಬೀಳ್ತಾ ಇರುತ್ತೆ. ಇಲ್ಲಿ ಒಂದು ವಿಚಾರವನ್ನು ನಾವು ಪ್ರಸ್ತಾಪ ಪಡಿಸುವುದಾದರೆ, ಕಲ್ಲಿಗೆ ಆ ಒಂದು ಪೆಟ್ಟು ಬಿದ್ದಾಗ ಮಾತ್ರ ಅದು ಶಿಲೆ ಆಗುತ್ತೆ. ಅದರಂತೆ ಮಾನವನಿಗೂ ಕೂಡ ಆ ಕಷ್ಟವನ್ನ ಅರಿತುಕೊಂಡಾಗ ಆ ಸುಖದ ಆ ಒಂದು ಮೌಲ್ಯ ನಮಗೆ ಗೊತ್ತಾಗುತ್ತೆ. ಅಥವಾ ಆ ಒಂದು ಏನು ಆ ಕಷ್ಟವನ್ನ ಅನುಭವಿಸಿದರೆ ಮಾತ್ರ ಜೀವನದಲ್ಲಿ ನಾವು ಸರಿಯಾದ ದಾರಿಗೆ ಬರಲಿಕ್ಕೆ ಸಾಧ್ಯ ಎಂದು ಆ ಭಗವಂತ ಈ ಒಂದು ಕಾಯಿಯನ್ನ ಆ ಒಂದು ಕ್ರೋಢೀಕರಿಸುವ ವ್ಯಕ್ತಿ ಏನು ವಿಷ್ಣು ಅಂತಿದ್ದಾರೆ ಅವರ ಮೂಲಕ ನಾವು ಪಾಠವಾಗಿ ತಿಳ್ಕೊಳ್ಬೇಕಾಗಿದೆ. ನಾವು ಭಕ್ತಿಯಿಂದ ಕಾಯನ್ನು ಹೊಡಿತೀವಿ, ಆ ಕಾಯನ್ನ ಒಡೆದಂತ ಕಾಯಿಯೇ ನಮಗೆ ಕೆಲವೊಮ್ಮೆ ರಿವರ್ಸ್ ಆಗಿ ರಿಬೌಂಡ್ ಆಗಿ ಬಂದು ಒಡೆಯುವ ಅನೇಕ ಪ್ರಸಂಗಗಳನ್ನು ನಾವು ನೋಡಿದ್ದುಂಟು, ಕೇಳಿದ್ದುಂಟು. ಇಂತಹ ಒಂದು ಕಾಯಿ ಬರುವಂತಹದ್ದನ್ನೇ ನಾವು ತಡೆದುಕೊಳ್ಳಲಿಕ್ಕೆ ಸಾಧ್ಯವಿಲ್ಲದಿದ್ದಾಗ ಅಸಂಖ್ಯಾತ ಕೋಟ್ಯಾಂತರ ಕಾಯಿಯನ್ನ ಒಡೆಯುವಂತಹ ಆ ಒಂದು ಕಾ ಆ ಒಂದು ಕಾರ್ಯವ್ಯಾಪ್ತಿಯಲ್ಲಿ ಇಂತಹ ಸ್ವಾಮಿಗಳು ತಮ್ಮ ಜೀವದ ಹಂಗನ್ನ ತೊರೆದು ತಮ್ಮ ಮನೆಯ ಆ ಒಂದು ಜವಾಬ್ದಾರಿಯನ್ನು ನೀಗಿಸಲಿಕ್ಕಾಗಿ ಇಂತಹ ಕಾರ್ಯವನ್ನ ನಿರ್ವಹಿಸುವವರು. ಶಬರಿಮಲೆಯಲ್ಲಿ ಬಹಳಷ್ಟು ವ್ಯಕ್ತಿಗಳು ಬಹಳಷ್ಟು ವಿಭಾಗದಲ್ಲಿ ಇದ್ದಾರೆ. ನಾವು ಇಂದಿನ ಒಂದು ವಿಡಿಯೋದಲ್ಲಿ ಎಷ್ಟು ಪೆಟ್ಟನ್ನ ತಿಂದು ತನ್ನ ಮನೆಯನ್ನ ನಿಭಾಯಿಸುವಂತಹ ಜವಾಬ್ದಾರಿಯನ್ನ ಆ ಹರಿಹರ ಸುತ, ಆ ಶಬರಿಗಿರೀಶನ ಆ ಒಂದು ದಿವ್ಯವಾದ ಸನ್ನಿಧಾನದಲ್ಲಿ ಈ ಕಾರ್ಯವನ್ನು ಮಾಡುವಂತಹ ಇಂತಹ ವ್ಯಕ್ತಿಗಳು ನಮಗೆ ಪರಿಪಾಠವಾಗಿ ಜೀವನದಲ್ಲಿ ಪೆಟ್ಟನ್ನ ತಿಂದಾಗ ಮಾತ್ರ ಜೀವನದಲ್ಲಿ ಮತ್ತೊಂದು ಹೆಜ್ಜೆಯನ್ನ ಇಡಬೇಕಾದ್ರೆ ನಾವು ಯೋಚಿಸಿ ಆ ಒಂದು ನಿರ್ಧಾರಕ್ಕೆ ಬರ್ತೀವಿ ಎಂಬ ಒಂದು ವಿಶೇಷವಾದ ಸಂದೇಶವನ್ನ ಆ ಶಬರಿಗಿರೀಶನ ಆ ಒಂದು ತೆಂಗಿನಕಾಯಿಯನ್ನ ಒಡೆಯುವ ಈ ಒಂದು ಪ್ರದೇಶದಿಂದ ನಾವು ಅರಿತುಕೊಳ್ಳಬೇಕು. ಮತ್ತು ಎಲ್ಲರ ಜೀವನವೂ ಕೂಡ ನಮ್ಮ ತಾತ ಆಸ್ತಿ ಮಾಡಿದ್ದಾರೆ, ನಮ್ಮಪ್ಪ ಆಸ್ತಿ ಮಾಡಿದ್ದಾರೆ, ಅದನ್ನು ನಾವು ಎಂಜಾಯ್ ಮಾಡಿಕೊಂಡು ಕಾಲ ಕಳೆದುಬಿಟ್ಟು ನಾವು ನಮ್ಮ ಜೀವನವನ್ನ ಐಷಾರಾಮಿಗೆ ಕಳೆಯೋಣ ಅಂತ ಒಂದು ಕ್ಷಣ ಯೋಚಿಸುವಂತಹ ವ್ಯಕ್ತಿಗಳೇ ಇಂತಹ ಒಂದು ವ್ಯಕ್ತಿಗಳ ಜೀವನವನ್ನ ನೋಡಿ ಹೇಗಿದೆ ಜೀವನ ಅನ್ನೋದು ಕಥೆಯಲ್ಲ ಜೀವನ. ಜೀವನ ಅನ್ನೋದು ಪ್ರತಿ ಕ್ಷಣವೂ ಕೂಡ ಶ್ರಮದ ಜೊತೆಗೆ ಸೇರಿರುತ್ತೆ ಎಂಬ ಒಂದು ವಿಶೇಷವಾದ ಸಂದೇಶವನ್ನ ಆ ವಿಷ್ಣು ಸ್ವಾಮಿಗಳು ತಲೆಗೆ ಮತ್ತು ಕೈಗೆ ಮೊಣಕಾಲಿಗೆ ಪೆಟ್ಟನ್ನ ಬೀಳ್ತಾ ಇದ್ರು ಕೂಡ ಆ ಪೆಟ್ಟನ್ನ ಗಮನಿಸದೆ ತನ್ನ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಇದರಿಂದ ನಾವು ಅರಿತುಕೊಳ್ಳಬೇಕಾದ್ದು, ನಿನ್ನ ಗುರಿಯತ್ತ ನಿನ್ನ ನೇರವಾದ ನಡೆಯನ್ನು ಇಟ್ಕೋಬೇಕು. ನಿನ್ನ ಗುರಿಯನ್ನ ಸಾಧಿಸಬೇಕಾದರೆ ಹತ್ತು ಹಲವು ತಡೆಗಳು ಬರ್ತಾನೆ ಇರುತ್ತೆ. ಆ ಹತ್ತು ತಲೆ ಹತ್ತು ಹಲವು ತಡೆಗಳನ್ನ ತಾವು ನಿರ್ಲಕ್ಷ್ಯ ಮಾಡಿ ನಿಮ್ಮ ಗುರಿಯತ್ತ ಮನ ಮಾಡಿದರೆ ನೀವು ಗುರಿಯನ್ನ ತಲುಪುವುದು ಶತಸಿದ್ಧ ಎಂಬ ಒಂದು ಸಂದೇಶವನ್ನ ಈ ಒಂದು ಪ್ರಸಂಗದಲ್ಲಿ ನಾವು ಅರ್ಥೈಸಿಕೊಳ್ಳಬಹುದು. ಆದರೆ ಒಂದಂತೂ ಸತ್ಯ ಸ್ವಾಮಿ, ಆ ಪೆಟ್ಟು ಸಾಮಾನ್ಯವಾದ ಪೆಟ್ಟಂತೂ ಅಲ್ಲ. ಯಾಕೆಂದ್ರೆ ನಾವು ಆ ಎಷ್ಟು ರಭಸದಿಂದ ನಾವು ಕಾಯಿಗಳನ್ನು ಹೊಡಿತೀವಿ ಅನ್ನೋದನ್ನ ಪ್ರತಿಯೊಬ್ಬ ಶಬರಿಮಲೆ ಯಾತ್ರಿಗಳು ಯಾತ್ರಾರ್ಥಿಗಳು ತಾವು ಪರಿಕಲ್ಪನೆ ಮಾಡ್ಕೊಳ್ಳಿ. ತಾವು ಶಬರಿಮಲೆ ಯಾತ್ರೆಯನ್ನ ಮಾಡಿದಾಗ ಆ ಸತ್ಯವಾದ ಹೊನ್ನು ಹದಿನೆಂಟು ಮೆಟ್ಟಿಲಿನ ಬಳಿ ಬಂದಾಗ, ಓ ಭಗವಂತ, ನಾವು ಈಗ ಕಾಯನ್ನ ಒಡೆದು ನಿನ್ನ ಸನ್ನಿಧಾನದ ಪವಿತ್ರವಾದ ಹದಿನೆಂಟು ಮೆಟ್ಲನ್ನ ಅರ್ತಿ ಬರ್ತಾ ಇದ್ದೀವಿ ಅಂದಾಗ ಕೈಯನ್ನ ಹಿಂದಕ್ಕೆ ತಗೊಂಡು ರಭಸದಿಂದ ಹೊಡಿತೀವಿ. ಆ ರಭಸದಿಂದ ಹೊಡೆಯುವ ಕಾಯಿಯ ಏಟು ಆ ವ್ಯಕ್ತಿಗೆ ಯಾವ ರೀತಿ ಪೆಟ್ಟಾಗಬಹುದು. ಈ ಪೆಟ್ಟಿನಲ್ಲೂ ಆನಂದವನ್ನ ಅನುಭವಿಸುವುದು ತನ್ನ ಕುಟುಂಬಕ್ಕಾಗಿ, ಆ ಕುಟುಂಬದ ಜವಾಬ್ದಾರಿಗಾಗಿ. ಈ ಜವಾಬ್ದಾರಿಯನ್ನ ಮನುಷ್ಯ ಅರಿತುಕೊಳ್ಳಬೇಕು ಎಂಬ ಒಂದು ವಿಶೇಷವಾದ ಮಾಹಿತಿಯನ್ನ ಈ ಒಂದು ತೆಂಗಿನಕಾಯಿಯನ್ನ ಹೊಡೆಯುವ, ಆ ಒಂದು ತೆಂಗಿನಕಾಯಿಯನ್ನ ಕ್ರೋಢೀಕರಿಸುವ ವ್ಯಕ್ತಿಯನ್ನ ನಾವು ಒಂದು ನಿದರ್ಶನವಾಗಿಟ್ಟುಕೊಂಡು ಇಲ್ಲಿ ವಿಚಾರವನ್ನು ತಿಳಿಸ್ತಾ ಇದ್ದೀವಿ ಸ್ವಾಮಿ. ಈ ವಿಚಾರದಲ್ಲಿ ಯಾರೊಬ್ಬರಿಗಾದರೂ ಏನಾದರೂ ಬೇಸರ ಅಥವಾ ಏನಾದರೂ ತೊಂದರೆ ಅಂತ ಅಥವಾ ಮನಸ್ಸಿಗೆ ಕಿರಿಕಿರಿ ಅಂತ ಏನಾದರೂ ಅನಿಸಿದ್ರೆ ಅದಕ್ಕಾಗಿ ಕ್ಷಮೆ ಕೇಳಿಸ್ತೀವಿ. ಆದರೆ ಒಂದಂತೂ ಸತ್ಯ, ಪೆಟ್ಟು ಬಿದ್ದಾಗ ಮಾತ್ರ ಆ ಒಂದು ಕಲ್ಲು ಶಿಲೆ ಆಗುತ್ತೆ. ಅದೇ ರೀತಿ ಮಾನವನಿಗೆ ಪೆಟ್ಟು ಬಿದ್ದಾಗ ಮಾತ್ರ ಸರಿಯಾದ ದಾರಿ ಯಾವುದು ಅಂತ ತಿಳಿದು ತಿಳಿದುಕೊಳ್ಳಲಿಕ್ಕೆ ಒಂದು ಅವಕಾಶ ದೊರಕುತ್ತೆ. ಇಂತಹ ಎಲ್ಲ ಕಾರ್ಮಿಕರ ಆ ಒಂದು ಸೇವೆ ಕೇವಲ ಆ ಒಂದು ಹಣದಿಂದ ಅಳೆಯಬಾರದು. ಅವರು ತಮ್ಮ ಹೊಟ್ಟೆಪಾಡಿಗಾಗಿ, ತಮ್ಮ ಜೀವನ ನಿರ್ವಹಣೆಗಾಗಿ ಆ ಶಬರಿಮಲೆಯ ಸನ್ನಿಧಾನವನ್ನು ತೆರೆದಾಗ ಮಾತ್ರ ಈ ಕಾರ್ಯವನ್ನು ಮಾಡ್ತಾರೆ. ಈ ಕಾರ್ಯ ಇಂತಹ ಒಂದು ಕಾರ್ಯವ್ಯಾಪ್ತಿಯಲ್ಲಿ ಹತ್ತು ಹಲವು ವ್ಯಕ್ತಿಗಳಿರುತ್ತಾರೆ. ಅದಕ್ಕೆ ವಿಶೇಷವಾಗಿ ನಾವು ತಿಳಿಸಬೇಕಾದ್ರೆ ಡೋಲಿಯನ್ನವರವರು. ಡೋಲಿಯ ಡೋಲಿಯ ವಿಚಾರದಲ್ಲಿ ಈಗಾಗಲೇ ತಿಳಿಸಿದ್ದೀವಿ. ಅವರ ಭುಜದ ಮೇಲೆ ಆ ಒಂದು ಎರಡು ಎಕ್ಸ್ಟ್ರಾ ಭುಜ ಬೆಳೆದಂತೆ ಬೆಳೆದು ಬಿಟ್ಟಿರುತ್ತೆ. ಅಂದರೆ ನಾಲ್ಕು ವ್ಯಕ್ತಿಗಳು ಆ ಒಂದು ಬೆಟ್ಟವನ್ನು ಹತ್ತಬೇಕಾದ್ರೆ ಒಬ್ಬ ದಡೂತಿ ವ್ಯಕ್ತಿ ಇರ್ಬೋದು ಅಥವಾ ಸಾಧಾರಣ ವ್ಯಕ್ತಿ ಇರ್ಬೋದು, ಅವರನ್ನು ಹತ್ಕೊಂಡು ಹತ್ತುತ್ತಾರೆ ಅಂದರೆ ಅವರ ಜೀವನ ಅದು. ಆದರೆ ಆ ಜೀವನದ ಹಿಂದೆ ಶ್ರಮ ಅಡಗಿದೆ. ಆ ಶ್ರಮವೇ ಮಾನವನಿಗೆ ಒಂದು ಸರಿಯಾದ ದಾರಿಗೆ ಕೊಂಡೊಯ್ಯುವಂತಹ ಮಾರ್ಗ ಅನ್ನೋದನ್ನು ಅರಿತುಕೊಳ್ಳೋಣ. ನನಗಿಂತ ಕಿರಿಯವನು ಯಾರೂ ಇಲ್ಲ. V S S media YouTube channel ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ ಶ್ರಮವೇ ಮನುಷ್ಯನಿಗೆ ಆಧಾರ. ನಿಮ್ಮ ಗುರಿಯತ್ತ ನಿಮ್ಮ ಒಂದು ನೇರವಾದ ದೃಷ್ಟಿಯನ್ನು ಇಡಿ. ಅಕ್ಕಪಕ್ಕ ಅಡೆತಡೆಗಳು ಬರುತ್ತೆ, ಆ ಅಡೆತಡೆಗಳನ್ನು ನಿವಾರಿಸಿಕೊಂಡು ಗುರಿ ಮುಟ್ಟುವ ತನಕ ಆ ನಮ್ಮ ಸ್ವಾಮಿ ವಿವೇಕಾನಂದರು ಹೇಳಿದಂತಹ ಒಂದು ವಾಕ್ಯ, ಹೇಳಿ ಎದ್ದೇಳಿ ಗುರಿ ಮುಟ್ಟೋ ತನಕ ನಿಲ್ಲದಿರಿ ಅನ್ನೋದನ್ನು ಮನಗಾಣುತ್ತಾ ಆ ಒಂದು ಭಗವಂತನ ಸೇವೆಯನ್ನು ಮಾಡೋಣ. ಜೊತೆಗೆ ಇಂತಹ ವ್ಯಕ್ತಿಗಳನ್ನು ನಾವು ಗೌರವದಿಂದ ಕಾಣೋಣ. ಯಾಕೆಂದರೆ ಸಾಧ್ಯವಾದರೆ ನಾವು ಶಬರಿಮಲೆ ಯಾತ್ರೆಯನ್ನು ಮಾಡಿದಾಗ ಈ ಇಂತಹ ವ್ಯಕ್ತಿ ಏನಾದರೂ ವಿಶ್ರಾಂತಿ ಪಡ್ಕೊಂಡಿದ್ರೆ ನಮ್ಮಲ್ಲಿರುವಂಥ ನೀರನ್ನು ಕೊಡೋದಾಗಲಿ ಅಥವಾ ನಮ್ಮಲ್ಲಿ ಹೆಚ್ಚಿನ ಆಹಾರವನ್ನು ಹರಿದ್ರೆ ಅವರು ಈಸ್ಕೊಳ್ತಾರೋ ಬಿಡ್ತಾರೋ ಅನ್ನೋದು ಗೊತ್ತಿಲ್ಲ. ಯಾಕೆಂದರೆ ಅವರು ಕೂಡ ಸ್ವಾಭಿಮಾನಿಗಳಾಗಿರ್ತಾರೆ. ಆದರೆ ಕೊಡುವ ಒಂದು ಸೇವೆಯ ಮನೋಭಾವವನ್ನು ಕೂಡ ನಾವು ರೂಢಿ ರೂಢಿಸಿಕೊಳ್ಳೋಣ ಅಂತ ತಿಳಿಸುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸುತ್ತಾ, ನನಗಿಂತ ಕಿರಿಯವನು ಯಾರಿಲ್ಲ. ಟಿ ಎಸ್ ಕಣ್ಣನ್, ರಾಮನಗರ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.